ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ 28ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಕೆ, ನೀವು ಮಾಡುತ್ತಿರುವ ಗಲಾಟೆ ಯಾರನ್ನಾದರೂ ಓಕೆ ಅನ್ನುವಂತೆ ಮಾಡುವಂತಿದೆ. Thank you. ಅಬ್ಬ, ಇನ್ನು ನಾನು ನಿಜವಾಗಿ ಓಕೆ ಎನ್ನಬಹುದು. ನಾನು ಪುನಃ ಆಲಿಸುತ್ತಿದ್ದೆ ಹರಿಪ್ರಸಾದ್ ಚೌರಾಸಿಯಾರ ಕೊಳಲು ವಾದನವನ್ನಲ್ಲ, ಮತ್ತೊಬ್ಬ ಕೊಳಲು ವಾದಕನನ್ನು. ಭಾರತದಲ್ಲಿ ಕೊಳಲು ಎರಡು ಆಯಾಮದ್ದು, ಒಂದು ದಕ್ಷಿಣ ಭಾರತದ್ದು, ಮತ್ತೊಂದು ಉತ್ತರ ಭಾರತದ್ದು. ಹರಿಪ್ರಸಾದ್ ಚೌರಾಸಿಯಾರದ್ದು ಉತ್ತರ ಭಾರತದ್ದು. ನಾನು ಅವರಿಗೆ ತದ್ವಿರುದ್ಧ ಧ್ರುವವಾದ ದಕ್ಷಿಣ ಭಾರತದ ಕೊಳಲನ್ನು ಕೇಳುತ್ತಿದ್ದೆ. ಆ ಕೊಳಲು ವಾದಕನನ್ನೂ ಸಹ ನನಗೆ ಅದೇ ವ್ಯಕ್ತಿ ಪಾಗಲ್ ಬಾಬಾರೇ ಪರಿಚಯಿಸಿದರು. ನನ್ನನ್ನು ಪರಿಚಯಿಸಿದಾಗ ಅವರು ಆ ಕೊಳಲು ವಾದಕನಿಗೆ ಹೇಳಿದರು, ಇವನನ್ನು ನಾನು ನಿನಗೇಕೆ ಪರಿಚಯ ಮಾಡಿಸುತ್ತಿದ್ದೇನೆ ಎಂಬುದು ನಿನಗೆ ಇಂದು ಅರ್ಥವಾಗದೇ ಇರಬಹುದು. ಪ್ರಾಯಶಃ ಒಂದು ದಿನ ದೇವರ ದಯೆ ಇದ್ದರೆ ನಿನಗೆ ಅರ್ಥವಾಗಬಹುದು. ಈ ವ್ಯಕ್ತಿಯು ಕೊಳಲು ನುಡಿಸುತ್ತಾನೆ, ಆದರೆ ಸಂಪೂರ್ಣ ಭಿನ್ನ ಶೈಲಿಯಲ್ಲಿ. ದಕ್ಷಿಣ ಭಾರತೀಯ ಕೊಳಲು ಹೆಚ್ಚು ಪೆನೆಟ್ರೇಟಿಂಗ್, ಭೇದಿಸಬಲ್ಲದು. ಸರಿಯಾಗಿ ಹೇಳಬೇಕೆಂದರೆ ಪೆನೆಟ್ರೇಟಿಂಗ್, ಕೊರೆದು ಒಳಕ್ಕೆ ನುಗ್ಗಬಲ್ಲದು. ಅದು ಅಂತರಾಳವನ್ನು ಹೊಕ್ಕು ಅಲ್ಲಿ ಏನನ್ನೋ ಕೆದಕಬಲ್ಲದು. ಉತ್ತರ ಭಾರತೀಯ ಕೊಳಲು ಕೇಳಲು ಅತ್ಯಂತ ಮಧುರವಾದದ್ದು, ಆದರೆ ಸ್ವಲ್ಪ ಫ್ಲಾಟ್, ಸಪ್ಪೆ, ಉತ್ತರ ಭಾರತ ಪ್ರದೇಶದಂತೆಯೇ. ಆ ವ್ಯಕ್ತಿ ನನ್ನತ್ತ ಗಲಿಬಿಲಿಯಿಂದ ನೋಡಿದ. ಒಂದೆರಡು ಕ್ಷಣ ಆಲೋಚಿಸಿ ಆತ ಹೇಳಿದ, ಬಾಬಾ, ನೀವು ನನ್ನನ್ನು ಈತನಿಗೆ ಪರಿಚಯಿಸುತ್ತಿದ್ದೀರೆಂದರೆ ಅದರಲ್ಲೇನೋ ವಿಶೇಷ ಇರಲೇಬೇಕು. ನನಗದು ಅರ್ಥವಾಗುತ್ತಿಲ್ಲ. ಅದು ನನ್ನ ಕಳಪೆತನ ಇರಬಹುದು. ನೀವು ಇಷ್ಟು ಪ್ರೇಮದಿಂದ ನನ್ನನ್ನು ವರ್ತಮಾನಕ್ಕೆ ಮಾತ್ರವಲ್ಲ ಭವಿಷ್ಯಕ್ಕೂ ಪರಿಚಯಿಸುತ್ತಿರುವುದಕ್ಕೆ ನಾನು ನಿಜಕ್ಕೂ ಕೃತಜ್ಞನಾಗಿದ್ದೇನೆ. ನಾನು ಆತನ ಕೊಳಲು ವಾದನವನ್ನು ಕೇವಲ ಒಂದೆರಡು ಸಲ ಮಾತ್ರ ಕೇಳಿದ್ದೇನೆ. ಏಕೆಂದರೆ ನಮ್ಮಿಬ್ಬರಲ್ಲಿ ನೇರವಾದ ಸಂಬಂಧ ಏರ್ಪಡಲಿಲ್ಲ. ಅದು ಪಾಗಲ್ ಬಾಬಾರ ಮೂಲಕವಾಗಿಯೇ ಉಳಿಯಿತು. ಆ ಕೊಳಲು ವಾದಕ ಪಾಗಲ್ ಬಾಬಾರನ್ನು ಕಾಣಲು ಬರುತ್ತಿದ್ದ. ನಾನು ಅಲ್ಲಿ ಇದ್ದರೆ ಆಗ ಹಲೋ ಎನ್ನುತ್ತಿದ್ದ. ಪಾಗಲ್ ಬಾಬಾ ನಕ್ಕು, ಮೂರ್ಖ, ಅವನ ಚರಣಗಳಿಗೆ ನಮಿಸು, ಈ ಹುಡುಗನನ್ನು ಭೇಟಿಯಾದಾಗ ಹಲೋ ಹೇಳುವುದಲ್ಲ ಎಂದರು. ಆತ ಅಸಮ್ಮತಿಯಿಂದಲೇ ನಮಿಸಿದ. ಆತನ ಅಸಮ್ಮತಿಯನ್ನು ನಾನು ಗುರುತಿಸಿದೆ. ಅದಕ್ಕೆ ನಾನು ಆತನ ಹೆಸರನ್ನು ಹೇಳುತ್ತಿಲ್ಲ. ಆತ ಇನ್ನೂ ಜೀವಂತವಾಗಿದ್ದಾನೆ ಹಾಗೂ ಇದರಿಂದಾಗಿ ಆತನಿಗೆ ಅಸಮಾಧಾನ ಆಗಬಹುದು. ಏಕೆಂದರೆ ಆತ ಪ್ರೇಮದಿಂದಾಗಿ ನನ್ನ ಚರಣಗಳಿಗೆ ನಮಿಸಲಿಲ್ಲ.
ಪಾಗಲ್ ಬಾಬಾ ಆದೇಶಿಸಿದರೆಂಬ ಕಾರಣಕ್ಕಾಗಿ ಆತ ನಮಿಸಿದ. ನನ್ನ ಚರಣಗಳಿಗೆ ನಮಿಸದೆ ಆತನಿಗೆ ಗತ್ಯಂತರವಿರಲಿಲ್ಲ. ನಾನು ನಕ್ಕು ಹೇಳಿದೆ, ಬಾಬಾ, ನಾನು ಈತನನ್ನು ಹೊಡೆಯಬಹುದೇನು? ಬಾಬಾ ಹೇಳಿದರು, ಧಾರಾಳವಾಗಿ. ನಿಮ್ಮಿಂದ ಊಹಿಸಲು ಆಗುತ್ತಾ? ಆತ ನನ್ನ ಕಾಲಿಗೆ ಎರಗುತ್ತಿದ್ದ, ನಾನು ಆತನ ಕಪಾಳಕ್ಕೆ ಹೊಡೆದೆ. ಇದು ಗೀತ್ ಭಾರತಿ ನನಗೆ ಬರೆದ ಪತ್ರವನ್ನು ನೆನಪಿಗೆ ತರುತ್ತದೆ. ಆತ ಅಳುತ್ತಾ ಕಣ್ಣೀರಿಡುತ್ತಾನೆ ಎಂಬುದು ನನಗೆ ತಿಳಿದಿತ್ತು. ಆತ ಪತ್ರ ಬರೆಯುವ ಮೊದಲೇ ನನಗೆ ಹೇಗೆ ತಿಳಿದಿತ್ತು? ಆತ ಪತ್ರವನ್ನು ಬರೆಯದೇ ಇದ್ದಿದ್ದರೂ ಸಹ ನನಗೆ ತಿಳಿದಿರುತ್ತಿತ್ತು. ನಾನು ನನ್ನ ಜನರನ್ನು ಬಲ್ಲೆ. ಯಾರು ನನ್ನನ್ನು ಬಲ್ಲರೋ ಅವರು ಹೇಳಿದರೂ ಹೇಳದಿದ್ದರೂ ನನಗೆ ತಿಳಿಯುತ್ತದೆ. ನೀವು ಎಷ್ಟೇ ಹೊಡೆದರೂ ಸಹ ನನಗೆ ಅದು ನೋವಾಗುವುದಿಲ್ಲ. ಆದರೆ ನಾನು ನಗದಿರುವಾಗ ಗೀತ್ ಭಾರತಿ ನನಗೆ ಮೋಸ ಮಾಡಲು ಯತ್ನಿಸಬೇಡ ಎಂಬ ನಿಮ್ಮ ಮಾತು ನನಗೆ ಬಹಳ ನೋವನ್ನು ಉಂಟು ಮಾಡುತ್ತದೆ. ಇದು ನೋಯಿಸುತ್ತದೆ. ಅನ್ಯಾಯದಂತೆ ತೋರುವ ಈ ಮಾತುಗಳು ನೋವನ್ನು ಉಂಟು ಮಾಡುತ್ತದೆ ಎಂಬ ಆತನ ಮಾತುಗಳು ನನ್ನನ್ನು ತಟ್ಟಿದವು. ಆತ ಅನ್ಯಾಯದಂತೆ ಕಾಣುವ ಅಪೇರೆಂಟ್ ಇಂಜಸ್ಟಿಸ್ ನೋವನ್ನು ಉಂಟು ಮಾಡುತ್ತವೆ ಎಂಬ ಪದವನ್ನು ಬಳಸಿದ್ದಾನಲ್ಲವೇ ಗುಡಿಯ? ಹೌದು ಓಶೋ. ಓಕೆ, ಏಕೆಂದರೆ ಪತ್ರಗಳನ್ನು ನನಗೆ ಓದುವವಳು ಗುಡಿಯಾಳೆ. ನಾನು ಬಹಳ ವರ್ಷಗಳಿಂದ ಏನನ್ನೂ ಓದುತ್ತಿಲ್ಲ. ಏಕೆಂದರೆ ಓದಬೇಕಾಗಿದ್ದರೆ ನಾನು ಕನ್ನಡಕ ಹಾಕಿಕೊಳ್ಳಬೇಕೆಂದು ವೈದ್ಯರು ಹೇಳುತ್ತಾರೆ. ಕನ್ನಡಕ ಹಾಕಿಕೊಳ್ಳುವುದಕ್ಕಿಂತಲೂ ಕಣ್ಣು ಮುಚ್ಚಿಕೊಳ್ಳುವುದೇ ಮೇಲು. ನನ್ನ ಹಾಗೂ ನನ್ನನ್ನು ಸುತ್ತುವರೆದಿರುವವರ ನಡುವೆ ನಾನು ಯಾವುದೇ ಅಡಚಣೆಯನ್ನು, ಅದು ಪಾರದರ್ಶಕ ಗಾಜೆ ಆಗಿರಲಿ, ತರಲು ನಾನು ಇಚ್ಛಿಸುವುದಿಲ್ಲ. ಹೀಗಾಗಿ ನನ್ನ ಪತ್ರವನ್ನು ಓದಲು ನಾನು ಮತ್ತೊಬ್ಬರ ಮೇಲೆ ನಿರ್ಭರನಾಗಬೇಕಾದ್ದು ಅನಿವಾರ್ಯವಾಗಿದೆ. ಅಪೇರೆಂಟ್ ಇಂಜಸ್ಟಿಸ್, ಅನ್ಯಾಯ ಎಂಬಂತೆ ತೋರುವ ಎಂಬ ಪದ ಆತನ ಹೃದಯವನ್ನು ತೋರಿಸುತ್ತದೆ. ಆತನಿಗೆ ಗೊತ್ತಿದೆ ಅದು ಹಾಗೆ ಕಾಣಿಸುತ್ತದೆ ಮಾತ್ರ ಎಂದು. ನೀವು ನಗದಿರುವಾಗ ನಾನು ಇದ್ದಕ್ಕಿದ್ದಂತೆ ಗೀತ್ ಭಾರತಿ ನಗುವುದನ್ನು ನಿಲ್ಲಿಸು ಎಂದು ಹೇಳುವುದು ಅನ್ಯಾಯ ಎಂದೇ ತೋರುವುದು. ಸ್ವಾಭಾವಿಕವಾಗಿಯೇ ಆತ ಹಿಮ್ಮೆಟ್ಟುತ್ತಾನೆ. ಬಡಪಾಯಿ ಗೀತ್ ಭಾರತಿ ಸುಮ್ಮನೆ ನೋಟ್ಸ್ಗಳನ್ನು ಬರೆದುಕೊಳ್ಳುತ್ತಿದ್ದಾನೆ. ಪುನಃ ನನಗೆ ಪಾಗಲ್ ಬಾಬಾರ ನೆನಪು ಬರುತ್ತದೆ. ಏಕೆಂದರೆ ನಾನು ಅವರ ಬಗ್ಗೆ ಇಂದು ಮುಂಜಾನೆ ಮಾತನಾಡುತ್ತಿದ್ದೆ ಹಾಗೂ ಅದನ್ನು ಈಗ ಮುಂದುವರಿಸುತ್ತೇನೆ.
ಅವರು ಅರ್ಥಹೀನ ಎಂಬಂತೆ ತೋರುವ ವಾಕ್ಯಗಳನ್ನು ಜನರಿಗೆ ಹೇಳುತ್ತಿದ್ದರು. ಅಷ್ಟೇ ಅಲ್ಲ, ಕೆಲವೊಮ್ಮೆ ನಿಜವಾಗಿಯೂ ಹೊಡೆಯುತ್ತಿದ್ದರು. ನನ್ನ ಹಾಗೆ ಪದಗಳಲ್ಲಿ ಅಲ್ಲ, ನಿಜವಾಗಿಯೂ. ನಾನು ನಿಜವಾಗಿಯೂ ಹೊಡೆಯುವುದಿಲ್ಲ, ನನಗೆ ಬೇಡ ಎಂಬ ಕಾರಣಕ್ಕಲ್ಲ, ನಾನು ಸೋಮಾರಿ. ಅದಕ್ಕೆ ಒಂದೆರಡು ಸಲ ಪ್ರಯತ್ನವನ್ನೂ ಮಾಡಿದ್ದೇನೆ. ಆದರೆ ನೋವಾದದ್ದು ನನ್ನ ಕೈಗೆ. ಹೊಡೆಸಿಕೊಂಡಾತ ಏನಾದರೂ ಪಾಠ ಕಲಿತನೋ ಇಲ್ಲವೋ ನನಗೆ ತಿಳಿಯದು. ಆದರೆ ನನ್ನ ಕೈ ಮಾತ್ರ ಪ್ಲೀಸ್ ಇನ್ನು ಮೇಲೆ ಈ ತಂತ್ರವನ್ನು ಪ್ರಯೋಗಿಸದಿರು ಎಂದು ಕೇಳಿಕೊಂಡಿತು. ಆದರೆ ಪಾಗಲ್ ಬಾಬಾ ಯಾವುದೇ ಕಾರಣ ಇಲ್ಲದೆ ಹೊಡೆಯುತ್ತಿದ್ದರು. ಕೆಲವೊಮ್ಮೆ ಯಾರೋ ಸುಮ್ಮನೆ ಅವರ ಪಕ್ಕದಲ್ಲಿ ಕುಳಿತಿರುತ್ತಿದ್ದರು. ಪಾಗಲ್ ಬಾಬಾ ಪಠಾರ್ ಎಂದು ಅವರ ಕೆನ್ನೆಗೆ ಬಿಗಿಯುತ್ತಿದ್ದರು. ಆ ವ್ಯಕ್ತಿ ಏನೂ ಮಾಡಿರುತ್ತಿರಲಿಲ್ಲ, ಒಂದು ಮಾತು ಸಹ ಆಡಿಸುತ್ತಿರಲಿಲ್ಲ. ಕೆಲವೊಮ್ಮೆ ಜನ, ಬಾಬಾ ಇದು ಅನ್ಯಾಯ, ನೀವೇಕೆ ಅವನಿಗೆ ಹೊಡೆದಿರಿ ಎಂದು ಪ್ರಶ್ನಿಸುತ್ತಿದ್ದರು. ಆಗ ಬಾಬಾ ನಕ್ಕು, ನಿಮಗೆ ಗೊತ್ತಲ್ಲ ನಾನು ಪಾಗಲ್, ಹುಚ್ಚನೆಂದು. ಅವರ ಮಟ್ಟಿಗೆ ಅದು ಸೂಕ್ತ ವಿವರಣೆಯಾಗಿತ್ತು. ಈ ವಿವರಣೆ ನನಗೆ ಸರಿಯಾದುದಲ್ಲ. ಎಂತಹ ಹುಚ್ಚುತನ ಎಂದರೆ ಅತ್ಯಂತ ಬುದ್ಧಿವಂತರಿಗೂ ಸಹ ಇದೆಂತಹ ಹುಚ್ಚುತನ ಎಂದು ಅರ್ಥವಾಗುವುದಿಲ್ಲ. ಪಾಗಲ್ ಬಾಬಾ ಒಬ್ಬ ಸರಳ ಸಾಧಾರಣ ಹುಚ್ಚರಾಗಿದ್ದರು. ನಾನು ವಿವಿಧ ಆಯಾಮಗಳ ಹುಚ್ಚ. ಕೆಲವೊಮ್ಮೆ ಹೀಗಾಗಿ ಕೆಲವೊಮ್ಮೆ ನಿಮಗೆ ಅದು ಅನ್ಯಾಯವೆಂದು ಕಂಡರೆ ಆ ಎಂಬಂತೆ ಕಾಣುತ್ತದೆ ಎಂಬ ಪದವನ್ನು ನೆನಪಿಟ್ಟುಕೊಳ್ಳಿ. ನಾನು ಯಾವುದೇ ಅನ್ಯಾಯವನ್ನು ಮಾಡಲಾರೆ, ವಿಶೇಷವಾಗಿ ನನ್ನ ಪ್ರೇಮಿಗಳಿಗೆ. ಪ್ರೇಮ ಹೇಗೆ ತಾನೇ ಅನ್ಯಾಯ ಮಾಡಬಲ್ಲದು? ಆದರೆ ಎಂಬಂತೆ ಕಾಣುವುದು ಪ್ರಾಯಶಃ ಬಹಳಷ್ಟು ಸಲ ಅದು ಹಾಗಿರಬಹುದು. ನನ್ನಂಥವರ ರೀತಿ ನೀತಿಗಳನ್ನು ಅರಿಯುವುದು ಕಷ್ಟ. ನಾನು ಯಶೋ ಭಾರತಿಯನ್ನು ಹೊಡೆಯಬಹುದು, ಆದರೆ ನನ್ನ ಉದ್ದೇಶ ರಾಜ್ ಭಾರತಿ ಇರಬಹುದು. ಇದು ಬಹಳ ಕ್ಲಿಷ್ಟಕರವಾದ ಸಂಗತಿ. ನನ್ನನ್ನು ಕಂಪ್ಯೂಟರ್ ಆಗಿಸುವುದು, ಯಾಂತ್ರಿಕ ಆಗಿಸುವುದು ಅಸಾಧ್ಯ. ಇದು ಬಹಳ ಸಂಕೀರ್ಣವಾದುದು ಎಂದರೆ ಯಾವುದೇ ಕಂಪ್ಯೂಟರ್ ಸದ್ಗುರು ಆಗಲಾರದು. ಇದು ಎಷ್ಟು ಸಂಕೀರ್ಣವಾದುದು ಎಂದರೆ ಯಾವುದೇ ಕಂಪ್ಯೂಟರ್ ಸದ್ಗುರು ಆಗಲಾರದು. ಆತ ಉಳಿದುದೆಲ್ಲ ಆಗಬಹುದು. ಒಬ್ಬ ಇಂಜಿನಿಯರ್, ಒಬ್ಬ ಡಾಕ್ಟರ್, ಒಬ್ಬ ದಂತವೈದ್ಯ, ಎಲ್ಲವೂ ಸಾಧ್ಯ. ಆದರೆ ಅಲ್ಲದೆ ಯಾವುದೇ ಮನುಷ್ಯ ಇರಬಹುದಾದಕ್ಕಿಂತಲೂ ಅಧಿಕ ದಕ್ಷ. ಆದರೆ ಕಂಪ್ಯೂಟರ್ ಎರಡು ಕೆಲಸಗಳನ್ನು ಮಾತ್ರ ಮಾಡಲಾರದು. ಒಂದು, ಅದು ಜೀವಂತವಾಗಿರಲಾರದು. ಯಾಂತ್ರಿಕವಾಗಿ ಅದು ಗುಣಗುಣಾಯಿಸುವ ಶಬ್ದವನ್ನು ಮಾಡಬಲ್ಲದು, ಆದರೆ ಅದು ಜೀವಂತಿಕೆಯಿಂದ ಇರಲಾರದು. ಅದಕ್ಕೆ ಜೀವನ ಎಂದರೇನು ಎಂಬುದರ ಅರಿವು ಆಗಲಾರದು.
ಎರಡನೆಯದು ಮೊದಲನೆಯದಕ್ಕೆ ಕರಾಲರಿ ಅನುಸಿದ್ಧಾಂತವಾದುದು. ಅದು ಸದ್ಗುರು ಆಗಲಾರದು. ಜೀವನವನ್ನು ಅರಿಯುವುದೇ ಸದ್ಗುರು ಆಗಿರುವುದು. ಸುಮ್ಮನೆ ಉಸಿರಾಡುತ್ತಿರುವುದೇ ಬೇರೆ, ಅದನ್ನು ಎಲ್ಲರೂ ಮಾಡುತ್ತಾರೆ. ಆದರೆ ತನ್ನ ಮೇಲೆ ತಾನು ತಿರುಗಿ ತನ್ನ ಅಸ್ತಿತ್ವದ ಕಡೆಗೆ ತಿರುಗಿ ಕಾಣುವವನನ್ನು ಕಾಣುವುದು ಅಥವಾ ಅರಿಯುವವನನ್ನು ಅರಿಯುವುದು, ಆಗ ನೀವು ಸದ್ಗುರು ಆಗುತ್ತೀರಿ. ಕಂಪ್ಯೂಟರ್ ತನ್ನ ಮೇಲೆ ತಾನು ತಿರುಗಿಕೊಳ್ಳಲಾರದು, ಅದು ಅಸಾಧ್ಯ. ಗೀತ್ ಭಾರತಿ, ನಿನ್ನ ಪತ್ರ ಬಲು ಸುಂದರವಾಗಿತ್ತು ಹಾಗೂ ನಾನು ಕಣ್ಣೀರಿಟ್ಟೆ. ಅದರ ಬಗ್ಗೆ ನನಗೆ ಸಂತೋಷವಿದೆ. ಯಾವುದೆಲ್ಲವೂ ಅಧಿಕೃತವಾದದ್ದು ಅದು ಪಥದಲ್ಲಿ ಉಪಯುಕ್ತ ಆಗುತ್ತದೆ. ಯಾವುದೂ ಸಹ ಕಣ್ಣೀರಿನಷ್ಟು ಅಧಿಕೃತ ಇರಲಾರದು. ಹೌದು, ಅಳುವುದನ್ನೇ ವೃತ್ತಿಯಾಗಿಸಿಕೊಂಡವರು ಇದ್ದಾರೆ. ಆದರೆ ಇವರುಗಳು ತಂತ್ರಗಳನ್ನು ಬಳಸಬೇಕಾಗುತ್ತದೆ. ಭಾರತದಲ್ಲಿ ಯಾರಾದರೂ ಸತ್ತಾಗ ಇದು ಆಗುತ್ತದೆ. ಆತ ಪ್ರಾಯಶಃ ಎಲ್ಲರೂ ಯಾವಾಗಪ್ಪ ಇವನು ಸಾಯುತ್ತಾನೆ ಎಂದು ಹಾರೈಸುತ್ತಿದ್ದ ಮುದುಕನಾಗಿದ್ದಿರಬಹುದು. ಆದರೆ ಜನ ತಮ್ಮ ಸಂತಸವನ್ನು ತೋರಿಸಿಕೊಳ್ಳುವಂತಿಲ್ಲ. ಆಗ ಈ ಗೋಳಾಡುವ ವೃತ್ತಿಯವರನ್ನು ಕರೆಸಲಾಗುತ್ತದೆ. ವಿಶೇಷವಾಗಿ ಮುಂಬಯಿ, ಕಲ್ಕತ್ತಾ, ಮದ್ರಾಸ್, ನವದೆಹಲಿ ಮುಂತಾದ ಮಹಾನಗರಗಳಲ್ಲಿ ಇವರುಗಳು ತಮ್ಮದೇ ಆದ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡಿದ್ದಾರೆ. ನೀವು ಅವರಿಗೆ ಫೋನ್ ಮಾಡಿ ಎಷ್ಟು ಜನ ಅಳುವವರು ಬೇಕು ಎಂದು ತಿಳಿಸಿದರೆ ಸಾಕು, ಅವರು ಬರುತ್ತಾರೆ ಹಾಗೂ ಎದೆ ಬಡಿದುಕೊಂಡು ಅಳಲು ಮೊದಲು ಮಾಡುತ್ತಾರೆ. ಅವರು ಯಾವುದೇ ನಿಜವಾದ ದುಃಖ ತಪ್ತ ವ್ಯಕ್ತಿಯನ್ನು ಸೋಲಿಸಬಲ್ಲರು. ಏಕೆಂದರೆ ಇವರುಗಳು ತರಬೇತಿ ಪಡೆದವರು ಹಾಗೂ ಬಲು ದಕ್ಷರು ಹಾಗೂ ಎಲ್ಲ ತಂತ್ರಗಳನ್ನು ಬಲ್ಲರು. ಕಣ್ಣೀರು ಸುರಿಯಲು ಇವರು ಕಣ್ಣ ಕೆಳಗೆ ಏನೋ ಲೇಪವನ್ನು ಬಳಿದುಕೊಳ್ಳುತ್ತಾರೆ ಹಾಗೂ ಕಣ್ಣೀರು ಧಾರಾಕಾರವಾಗಿ ಸುರಿಯುವುದು. ವಿಚಿತ್ರ ಸಂಗತಿ ಎಂದರೆ ಕಣ್ಣೀರು ಹರಿಯಲು ಆರಂಭವಾಯಿತು ಎಂದರೆ ವ್ಯಕ್ತಿ ದುಃಖಿತನಾಗಲು ಮೊದಲಾಗುತ್ತಾನೆ. ಇಂದಿಗೂ ಸಹ ತೀರ್ಮಾನವಾಗದಂತಹ ಒಂದು ವಾದ ಮನೋವಿಜ್ಞಾನದಲ್ಲಿ ಇದೆ. ಯಾವುದು ಮೊದಲು ಬರುತ್ತದೆ? ಮನುಷ್ಯ ಭಯದಿಂದ ಓಡಲು ಆರಂಭಿಸುತ್ತಾನೋ ಅಥವಾ ತಾನು ಓಡಿ ಹೋದದ್ದರಿಂದ ಆತ ಹೆದರಲು ಆರಂಭಿಸುತ್ತಾನೋ ಎಂಬುದು. ಎರಡೂ ಕಡೆ ಸಮರ್ಥಿಸುವವರು ಇದ್ದಾರೆ. ಭಯ ಓಡುವಂತೆ ಮಾಡುತ್ತದೆ ಎಂದು ಒಂದು ಪಂಗಡ ಹೇಳಿದರೆ, ಮತ್ತೊಂದು ಓಟ ಭಯವನ್ನು ಸೃಷ್ಟಿಸುತ್ತದೆ ಎನ್ನುತ್ತದೆ ಇನ್ನೊಂದು ಪಂಗಡ. ಎರಡರ ಅರ್ಥವು ವಾಸ್ತವದಲ್ಲಿ ಒಂದೇ, ಎರಡೂ ಒಟ್ಟಿಗೆ ಆಗುತ್ತವೆ. ನೀವು ದುಃಖಿ ಆದಾಗ ಕಣ್ಣೀರು ಬರುತ್ತದೆ. ಕಣ್ಣೀರು ಬಂದಾಗ ಅದು ಯಾವ ಕಾರಣಕ್ಕೆ ಇರಲಿ, ರಾಸಾಯನಿಕ ಕಣ್ಣೀರೇ ಇರಲಿ, ಇದನ್ನು ನೀವು ನಕಲಿ ಕಣ್ಣೀರು ಎಂದು ಕರೆಯೋಣ.
ಆಗಲೂ ಸಹ ಅನುವಂಶಿಕವಾಗಿ ಬಂದ ಅಂತರ್ಭಾವದಿಂದಾಗಿ ನೀವು ದುಃಖಿಗಳಾಗುತ್ತೀರಿ. ಈ ವೃತ್ತಿಪರ ಗೋಳಾಡುವವರು ತಮ್ಮ ಹೃದಯದಾಳದಿಂದ ಅಳುವುದನ್ನು ನಾನು ಗಮನಿಸಿದ್ದೇನೆ. ಅವರುಗಳು ಮೋಸದ ಕಣ್ಣೀರು ಹರಿಸುತ್ತಿದ್ದಾರೆ ಎಂದು ನೀವು ಹೇಳಲು ಆಗುವುದೇ ಇಲ್ಲ. ಅವರು ಸ್ವತಃ ಮೋಸಕ್ಕೆ ಒಳಗಾಗಿರಬಹುದು. ಪ್ರೇಮದಿಂದ ಮೂಡಿದ ಕಣ್ಣೀರು ಒಂದು ಅತ್ಯಂತ ಮೌಲಿಕ ಅನುಭವವಾಗಿದೆ. ಅದು ನೀನು ಕಣ್ಣೀರುಗರೆದಿದ್ದೀಯೇ, ನನಗೆ ಸಂತಸವಾಗಿದೆ. ಏಕೆಂದರೆ ನೀನು ಸಿಟ್ಟು ಮಾಡಿಕೊಳ್ಳಬಹುದಿತ್ತು, ಆದರೆ ಹಾಗಾಗಲಿಲ್ಲ. ನೀನು ಅಸಮಾಧಾನ ಪಟ್ಟುಕೊಳ್ಳಬಹುದಿತ್ತು, ಕಿರಿಕಿರಿ ಮಾಡಿಕೊಂಡಿರಬಹುದಿತ್ತು, ಆದರೆ ಹಾಗಾಗಲಿಲ್ಲ. ನೀನು ಕಣ್ಣೀರ್ಗರೆದೆ. ಅದು ಆಗಬೇಕಾದದ್ದು ಹೀಗೆಯೇ. ಆದರೆ ನೆನಪಿಟ್ಟುಕೋ, ನಾನು ಅದನ್ನು ಪುನಃ ಪುನಃ ಮಾಡುತ್ತಲೇ ಇರುತ್ತೇನೆ. ನಾನು ನನ್ನ ಕೆಲಸವನ್ನು ಮಾಡಲೇಬೇಕು. ದಂತ ವೈದ್ಯನಾಗಿ ರೋಗಿಗೆ ಎಷ್ಟು ನೋವಾಗುತ್ತದೆ ಎಂಬುದು ನಿನಗೆ ತಿಳಿದಿದೆ. ಆದರೂ ನೀನು ಮಾಡಲೇಬೇಕು. ನೋವು ಮಾಡಬೇಕೆಂಬುದು ನಿನ್ನ ಇಚ್ಛೆಯಲ್ಲ. ಆದರೆ ನಿನ್ನ ಬಳಿ ಅನಸ್ತೇಷಿಯ ಕೆಲವು ಅನಿಲಗಳಿವೆ. ಇವುಗಳನ್ನು ಬಳಸಿ ನೀನು ದೇಹದ ಒಂದು ಭಾಗವನ್ನು ನಿಶ್ಚೇತನಗೊಳಿಸಬಲ್ಲೆ ಅಥವಾ ಇಡೀ ವ್ಯಕ್ತಿಯನ್ನು ಪ್ರಜ್ಞಾಶೂನ್ಯನಾಗಿಸಬಲ್ಲೆ. ಆದರೆ ನನ್ನ ಬಳಿ ಇವು ಯಾವುದೂ ಇಲ್ಲ. ನಾನು ನನ್ನ ಎಲ್ಲ ಶಸ್ತ್ರಚಿಕಿತ್ಸೆಗಳನ್ನು ಯಾವುದೇ ಅನಸ್ತೇಷಿಯಾ ಇಲ್ಲದೆ ಮಾಡಬೇಕು. ಅನಸ್ತೇಷಿಯಾ ಕೊಡದೆ ಯಾರದ್ದಾದರೂ ಹೊಟ್ಟೆ ಅಥವಾ ಸ್ಕಲ್, ತಲೆ ಚಿಪ್ಪನ್ನು ಕತ್ತರಿಸಿದರೆ ಏನಾಗಬಹುದು? ನೋವು ಎಷ್ಟು ತೀವ್ರವಾದದ್ದಾಗಿರಬಹುದು ಎಂದರೆ ವ್ಯಕ್ತಿ ಸತ್ತೇ ಹೋಗಬಹುದು ಅಥವಾ ಆತನಿಗೆ ಹುಚ್ಚು ಹಿಡಿಸಬಹುದು. ಆದ ಆಪರೇಷನ್ ಟೇಬಲ್ನಿಂದ ಕೆಳಕ್ಕೆ ಜಿಗಿದು ಆತ ಮನೆಗೆ ಓಡಲೂಬಹುದು. ಪ್ರಾಯಶಃ ಆತನ ತಲೆಯ ಚಿಪ್ಪನ್ನು ಅಲ್ಲಿಯೇ ಬಿಟ್ಟು, ಅಥವಾ ಆತ ನೋವು ತಡೆಯಲಾರದೆ ಡಾಕ್ಟರ್ನನ್ನೇ ಕೊಂದು ಹಾಕಬಹುದು. ಆದರೆ ನನ್ನ ಕೆಲಸ ಇರುವುದೇ ಹೀಗೆ. ಬೇರೆ ರೀತಿಯಲ್ಲಿ ಈ ಕೆಲಸವನ್ನು ಮಾಡುವ ಯಾವ ಸಾಧ್ಯತೆಯೂ ಎಂದಿಗೂ ಇರುವುದಿಲ್ಲ. ಅದು ಅಗತ್ಯವಾಗಿ ಅನ್ಯಾಯದಂತೆ ಕಾಣುತ್ತದೆ, ಅಂತೆಯೇ ಇರಬೇಕು. ನೀನು ಎಂಬಂತೆ ಎಂಬ ಪದವನ್ನು ಬಳಸಿದ್ದೀಯೇ. ನಿನಗೆ ನೋವಾದರೂ ಸಹ ನನ್ನ ಪೆಟ್ಟಿನಲ್ಲಿ ಪ್ರೇಮವನ್ನು ನೀನು ಕಂಡಿದ್ದೀಯೇ ಎಂಬುದನ್ನು ತಿಳಿಸಲು ಇಷ್ಟು ಸಾಕು ನನಗೆ. ನೀನು ಮರೆಯದಿರಲು ಇದನ್ನೇ ಪುನಃ ಪುನಃ ಹೇಳುತ್ತೇನೆ. ನಾನು ಇದನ್ನು ಪುನಃ ಪುನಃ ಮಾಡುತ್ತಲೇ ಇರುತ್ತೇನೆ. ನಿನಗೆ ನಿಜವಾಗಿ ಭಯ ಆಗಿದ್ದಿರಬೇಕು, ಏಕೆಂದರೆ ನೀನು ಅದಕ್ಕೆ ವಿ ಸು ಹಾಗೂ ವಿ ವಿ ಸು ವಿಶೇಷ ಸೂಚನೆ ಇವುಗಳನ್ನು ಬರೆದಿದ್ದೀಯೆ. ನಾನು ನಿಮಗೆ ಇಷ್ಟು ಹತ್ತಿರದವನಾಗುತ್ತೇನೆ ಎಂದು ಕನಸಿನಲ್ಲೂ ಸಹ ನಾ ಎನಿಸಿರಲಿಲ್ಲ. ಹಾಗೂ ಅಥವಾ ಈ ಕೆಲಸವನ್ನು ನನಗೆ ಕೊಡಲಾಗುತ್ತದೆ ಎಂಬುದನ್ನು ನೋಟ್ಸ್ಗಳನ್ನು ಬರೆದುಕೊಳ್ಳುವುದು ನನಗೆ ಬಲು ಇಷ್ಟ. ಹಾಗೂ ವಿ ವಿ ಸು ಅಂದರೆ ದಯವಿಟ್ಟು ಇದನ್ನು ನಿಲ್ಲಿಸಬೇಡಿ ಎಂದೆಂದಿಗೂ.
ಆತನಿಗೆ ಭಯ ಆಗಿದ್ದಿರಬೇಕು, ಆತನಿಗೆ ನೋವಾಗುತ್ತದೆ ಎಂದು ನಾನು ಎಲ್ಲಿ ಇದನ್ನು ನಿಲ್ಲಿಸಿಬಿಡುತ್ತೇನೋ ಎಂದು. ಯಶು ಭಾರತಿಗೂ ನೋವಾಗುತ್ತದೆ. ಆದರೂ ಆಕೆ ಯಾವುದೇ ಪತ್ರ ಬರೆದಿಲ್ಲ ಇಂದಿನವರೆಗೂ. ಆಕೆಯು ಒಂದು ದಿನ ಬರೆಯುತ್ತಾಳೆ, ಪ್ರಾಯಶಃ ನಾಳೆ ಬರೆಯಬಹುದು ಎಂದು ನಾನು ಭವಿಷ್ಯ ನುಡಿಯುತ್ತೇನೆ. ನಾನು ಹೊಡೆಯುತ್ತಾ ಹೋಗುತ್ತೇನೆ, ಇತ್ತ ಅತ್ತ ಸುಮ್ಮನೆ. ನೀವಿಬ್ಬರು ಈ ಪಕ್ಕ ಆ ಪಕ್ಕ ಇದ್ದೀರಾದ್ದರಿಂದ ಸ್ವಾಭಾವಿಕವಾಗಿಯೇ ನಿಮ್ಮಿಬ್ಬರಿಗೂ ಪೆಟ್ಟು ಬೀಳುತ್ತಿರುತ್ತದೆ. ಇದುವೇ ನನ್ನ ರೀತಿ ಆಗಿದೆ. ಯಾರು ನನ್ನ ಅತಿ ಸನಿಹರೋ ಅವರಿಗೆ ಹೆಚ್ಚು ಪೆಟ್ಟುಗಳು ಬಿದ್ದಿವೆ. ಆದರೆ ಅವರುಗಳು ಬೆಳೆದಿದ್ದಾರೆ. ಅವರು ಸ್ವೀಕರಿಸಿದ ಪ್ರತಿ ಹೊಡೆತದೊಂದಿಗೂ ಅವರು ಹೆಚ್ಚು ಹೆಚ್ಚು ಸಮಗ್ರರಾಗಿದ್ದಾರೆ. ಅವರುಗಳು ಇಲ್ಲ ತಪ್ಪಿಸಿಕೊಂಡು ಓಡಬೇಕು, ಇಲ್ಲವೇ ಬೆಳೆಯಬೇಕು. ಮಾಡು ಇಲ್ಲವೇ ಮಡಿ. ನೀವು ಮಾಡಿದರೆ ಇದನ್ನೇ ನಾನು ಸಮಗ್ರತೆ ಅಥವಾ ಘನೀಭೂತನಾಗುವುದು, ಕ್ರಿಸ್ಟಲೈಸ್ ಎನ್ನುವುದು. ಆಗ ಮಾತ್ರ ನೀವು ಜೀವಿಸುತ್ತೀರಿ, ಇಲ್ಲದಿದ್ದರೆ ಪ್ರತಿ ಘಳಿಗೆಯು ನೀವು ಸಾಯುತ್ತಿರುತ್ತೀರಿ. ಬಹಳಷ್ಟು ವಿಷಯಗಳಲ್ಲಿ ಈ ಪತ್ರ ಸುಂದರವಾಗಿತ್ತು. ಗುಡಿಯ ಆ ಪತ್ರವನ್ನು ಆತನಿಗೆ ಹಿಂತಿರುಗಿಸಿದಳು. ಈ ನೋಟ್ಸ್ಗಳಿಗೆ ಅದು ಒಂದು ಫುಟ್ ನೋಟ್ ಆಗಿ ಇರಲೆಂದು, ಅಥವಾ ಅದಕ್ಕೆ ಇನ್ನು ಮುಂದೆ ಲಗತ್ತಿಸಲಾಗುವ ಅನೇಕ ಅನುಬಂಧಗಳು ಅವುಗಳ ಒಂದು ಭಾಗ ಆಗಲೆಂದು. ಪುನಃ ಪಾಗಲ್ ಬಾಬಾ, ಇದನ್ನೇ ನಾನು ಚಕ್ರಗಳಲ್ಲಿ ಸುತ್ತುವುದು ಎನ್ನುವುದು. ಈ ಕೊಳಲು ವಾದಕರನ್ನಲ್ಲದೆ ಅವರು ನನ್ನನ್ನು ಇತರೆ ಸಂಗೀತಗಾರರಿಗೂ ಸಹ ಪರಿಚಯಿಸಿದರು. ಅವರು ಸಂಗೀತಜ್ಞರ ಸಂಗೀತಜ್ಞರಾಗಿದ್ದರು. ಸಾಮಾನ್ಯ ಜನರಿಗೆ ಇದರ ಕಲ್ಪನೆಯೇ ಇರುವುದಿಲ್ಲ, ಮಹಾನ್ ಸಂಗೀತಜ್ಞರಿಗೆ ಮಾತ್ರ ತಿಳಿದಿರುತ್ತದೆ. ನೀವು ಯಾವುದರಲ್ಲಿ ಬೇಕಾದರೂ ಸಂಗೀತ ನುಡಿಸಬಹುದು ಎಂಬುದು. ಅವರು ಕೈಗೆ ಸಿಕ್ಕಿದ್ದರಿಂದ ಸಂಗೀತ ನುಡಿಸುತ್ತಿದ್ದುದನ್ನು ನಾನು ಕಂಡಿದ್ದೇನೆ. ಒಂದು ಸಾಧಾರಣ ಕಲ್ಲು, ಅದರಿಂದ ಅವರು ತಮ್ಮ ಕಮಂಡಲ, ಅಂದರೆ ಭಾರತೀಯ ಸನ್ಯಾಸಿಗಳು ನೀರು, ಆಹಾರ ಮುಂತಾದ್ದಕ್ಕೆ ಬಳಸುವ ಮಣ್ಣಿನ ಪಾತ್ರೆ, ಆ ಕಮಂಡಲದ ಮೇಲೆ ಬಡಿದು ಸಂಗೀತ ಹೊರಡಿಸುತ್ತಿದ್ದರು. ಅವರು ಕಮಂಡಲವನ್ನು ಯಾವುದೆಂದರೆ ಅದರಿಂದ ಬಡಿಯುತ್ತಿದ್ದರು. ಅವರಿಗೆ ಸಂಗೀತ ಜ್ಞಾನ ಎಷ್ಟಿತ್ತೆಂದರೆ ಆ ಕಮಂಡಲವೂ ಸಹ ಅವರ ಕೈಯಲ್ಲಿ ಸಿತಾರ್ ಆಗುತ್ತಿತ್ತು. ಬಜಾರಿನಲ್ಲಿ ಮಕ್ಕಳು ಊದಲೆಂದು ಮಾರುತ್ತಿದ್ದ ಕೊಳಲನ್ನು ಕೊಂಡು 1 ರೂಪಾಯಿಗೆ 1 ಡಜನ್ ಕೊಳಲುಗಳು ಬರುತ್ತಿದ್ದವು ಆಗಿನ ಕಾಲದಲ್ಲಿ. ಆ ಮಕ್ಕಳು ಊದುವಂತಹ ಕೊಳಲನ್ನೇ ನುಡಿಸಲು ಆರಂಭಿಸುತ್ತಿದ್ದರು. ಇಂತಹ ಆಟದ ಕೊಳಲಿನಲ್ಲಿ ಅವರು ಎಂತಹ ಮಧುರ ಸ್ವರಗಳನ್ನು ಹೊರಡಿಸುತ್ತಿದ್ದರೆಂದರೆ ಸಂಗೀತಜ್ಞರು ಕಣ್ಣು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದರು. ಇದರಲ್ಲಿ ಇಂತಹ ಮಾಧುರ್ಯ ಹೊರಡಿಸಲು ಸಾಧ್ಯವೇ ಎಂದು.
ಆ ದಕ್ಷಿಣ ಭಾರತೀಯ ಕೊಳಲು ವಾದಕನ ಹೆಸರನ್ನು ನಾನು ನಿಮಗೆ ತಿಳಿಸಬೇಕು. ಇಲ್ಲದಿದ್ದರೆ ಅದು ನನ್ನ ಎದೆಯ ಮೇಲೆಯೇ ಕುಳಿತಿರುವುದು. ನಾನು ಹೋಗುವ ಮೊದಲು ಎಲ್ಲ ಹೊರೆಗಳನ್ನು ಇಳಿಸಿಕೊಂಡು ನಾನು ಬಂದಂತೆ ಬರಿಗೈಯಲ್ಲಿ ಒಂದೇ ಒಂದು ನೆನಪು ಇಲ್ಲದಂತೆ ಹೋಗಲು ಇಚ್ಛಿಸುತ್ತೇನೆ. ಈ ಆತ್ಮಕಥನದ ಉದ್ದೇಶವೇ ಅದು. ಆ ಕೊಳಲು ವಾದಕನ ಹೆಸರು ಸಚ್ ದೇವ, ಅತ್ಯಂತ ಪ್ರಖ್ಯಾತ ದಕ್ಷಿಣ ಭಾರತೀಯ ಕೊಳಲು ವಾದಕ. ಪಾಗಲ್ ಬಾಬಾ ನನಗೆ ಪರಿಚಯಿಸಿದ 3 ಜನ ಕೊಳಲು ವಾದಕರ ಹೆಸರನ್ನು ನಾನು ಹೇಳಿದ್ದೇನೆ. ಒಬ್ಬರು ಹರಿಪ್ರಸಾದ್ ಚೌರಾಸಿಯಾ, ಉತ್ತರ ಭಾರತದ ವಿಶಿಷ್ಟ ರೀತಿಯ ಕೊಳಲನ್ನು ನುಡಿಸುತ್ತಿದ್ದವರು. ಮತ್ತೊಬ್ಬರು ಬಂಗಾಲದ ಪನ್ನಾಲಾಲ್ ಘೋಷ್, ಅವರು ಸಹ ವಿಭಿನ್ನ ರೀತಿಯ ಕೊಳಲು ವಾದಕರು. ಬಲು ಪೌರುಷೀಯ, ದಪ್ಪ ದನಿಯ, ವಶಪಡಿಸಿಕೊಳ್ಳುವಂತಹ ಕೊಳಲು ವಾದನ. ಸಚ್ದೇವರವರ ಕೊಳಲು ವಾದನ ಹೆಚ್ಚು ಕಡಿಮೆ ಸ್ತ್ರೈಣ. ಪನ್ನಾಲಾಲ್ ಘೋಷರ ತದ್ವಿರುದ್ಧ. ಆತನ ಹೆಸರನ್ನು ಹೇಳಿದ್ದು ನನಗೆ ಒಳ್ಳೆಯದೆನಿಸಿದೆ. ಇನ್ನು ಆತ ಇದರಿಂದ ಏನು ಮಾಡಿಕೊಳ್ಳುತ್ತಾನೋ ಅದು ಆತನಿಗೆ ಬಿಟ್ಟದ್ದು. ಗೀತ್ ಭಾರತಿ ತನ್ನ ಪತ್ರದಲ್ಲಿ ಹೇಳಿದ್ದಾನೆ, ಓಶೋ, ನಿಮಗೆ ಗೊತ್ತಿದೆ ಎಂಬ ವಿಶ್ವಾಸ ನನಗಿದೆ. ನಾನು ಬಲ್ಲೆ, ಅದರ ಬಗ್ಗೆ ಯಾವುದೇ ಪ್ರಶ್ನೆಯೇ ಇಲ್ಲ. ಇಲ್ಲದಿದ್ದರೆ ನಿಮಗೆ ಪೆಟ್ಟು ಕೊಡುವ ಅಗತ್ಯವಾದರೂ ಏನಿದೆ? ನೆನಪಿಟ್ಟುಕೊಳ್ಳಿ, ನಾನು ಯಾರಲ್ಲಾದರೂ ವಿಶ್ವಾಸ ಇಟ್ಟನೆಂದರೆ ಅವರಲ್ಲಿ ಅವಿಶ್ವಾಸ ತೋರುವ ಪ್ರಶ್ನೆಯೇ ಬರುವುದಿಲ್ಲ. ಅವರು ನನಗೆ ಏನನ್ನೇ ಬೇಕಿದ್ದರೂ ಮಾಡಲಿ, ಆತ ಏನೇ ಮಾಡಲಿ ಬಿಡಲಿ, ನನ್ನ ವಿಶ್ವಾಸ ಖಾಯಮ್ಮಾಗಿ ಇರುವುದು. ವಿಶ್ವಾಸ ಎಂದಿಗೂ ಅನ್ಕಂಡೀಷನಲ್, ನಿಬಂಧನೆಗಳಿಂದ ಮುಕ್ತವಾದುದು. ನಾನು ನಿಮ್ಮ ಪ್ರೀತಿಯನ್ನು ಬಲ್ಲೆ ಹಾಗೂ ನಿಮ್ಮೆಲ್ಲರಲ್ಲೂ ವಿಶ್ವಾಸ ಇಟ್ಟಿದ್ದೇನೆ. ಅದಕ್ಕೆ ಈ ಕೆಲಸವನ್ನು ನಿಮಗೆ ಕೊಟ್ಟಿದ್ದೇನೆ. ಆದರೆ ನೆನಪಿಟ್ಟುಕೊಳ್ಳಿ, ಹೀಗೆಂದ ಮಾತ್ರಕ್ಕೆ ನಾನು ಯಾವುದೇ ರೀತಿಯಲ್ಲಿ ಬದಲಾಗುತ್ತೇನೆ ಎಂದು ಅರ್ಥವಲ್ಲ. ಪತ್ರ ಬರಲಿ ಬರದೇ ಇರಲಿ, ವಿ ಸು ಇರಲಿ ಇಲ್ಲದಿರಲಿ, ನಾನು ಎಂದಿನಂತೆಯೇ ಇರುವವನು. ಹಠಾತ್ತನೆ ಗೀತ್ ಭಾರತಿ ಏಕೆ ನಗುತ್ತಿದ್ದೀಯೇ ಎಂದು ಹೇಳುತ್ತೇನೆ. ಈಗಲೂ ಸಹ ನೀನು ಮುಸಿ ಮುಸಿ ನಗುತ್ತಲೇ ಇದ್ದೀಯೇ. ಆದರೆ ನಾನು ಪೆಟ್ಟು ಕೊಡುತ್ತಿಲ್ಲ. ಕೆಲವೊಮ್ಮೆ ನಾನು ನಿಮ್ಮನ್ನು ಅಳುವಂತೆ ಮಾಡುತ್ತೇನೆ. ಅದುವೇ ನನ್ನ ಕೆಲಸ. ನಿಮಗೆ ನಿಮ್ಮ ಕೆಲಸ ಗೊತ್ತು, ನನಗೆ ನನ್ನ ಕೆಲಸ ಗೊತ್ತು. ಇದು ನಿಮ್ಮ ಕೆಲಸಕ್ಕಿಂತಲೂ ಅತ್ಯಂತ ಕಠಿಣವಾದದ್ದು. ಇದು ಕೇವಲ ಹಲ್ಲು ಕೊರೆಯುವುದು ಮಾತ್ರವಲ್ಲ, ಇದು ಅನಸ್ತೇಸಿಯಾ ಕೊಡದೆ, ಕನಿಷ್ಠ ಒಂದು ನೋವಿನ ಮಾತ್ರೆ ಸಹ ಕೊಡದೆ ಹಲ್ಲು ಕೊರೆಯುವುದು. ಬರೀ ಹಲ್ಲು ಮಾತ್ರವಲ್ಲ, ನಿಮ್ಮ ಅಸ್ತಿತ್ವದ ಆಳಕ್ಕೆ ಕೊರೆಯುವುದು. ಅದು ನೋವಾಗುತ್ತದೆ, ಅತೀವ ವೇದನೆಯ. ಕ್ಷಮಿಸು ನನ್ನನ್ನು, ಆದರೆ ನನ್ನ ರೀತಿ ನೀತಿಯನ್ನು ಬದಲಾಯಿಸು ಎಂದು ಎಂದೆಂದಿಗೂ ಕೇಳದಿರು. ನಿನ್ನ ಪತ್ರದಲ್ಲಿ ನೀನು ಹೀಗೇನೂ ಕೇಳಿಲ್ಲ.
ಈ ಮಾತನ್ನು ನಾನು ಇತರರಿಗಾಗಿ ಹೇಳುತ್ತಿದ್ದೇನೆ. ಯಶು ಭಾರತಿ, ನಾನು ನಾಳೆ ನಿನ್ನ ಪತ್ರಕ್ಕಾಗಿ ಕಾಯುತ್ತೇನೆ. ಏನಾಗುತ್ತದೋ ನೋಡೋಣ. ಆಗ ಗೀತ್ ಭಾರತಿ ನಿಜಕ್ಕೂ ಮುಸಿ ಮುಸಿ ನಗಬಹುದು. ಗೀತ್ ಭಾರತಿಯವರ ಪತ್ರ ಹೀಗಿದೆ. ಪ್ರಿಯ ಓಶೋ, ನಾನು ನೋವಾನ ದೋಣಿಯಲ್ಲಿ ಕುಳಿತು ಕಳುತ್ತಾ ದಿಕ್ಕು ತೋಚದೆ ಕುಳಿತಿದ್ದೇನೆ. ನೀವು ಇಲ್ಲಿರುವಾಗ ನಾನು ನಿಮ್ಮ ಮಾತುಗಳ ವಿನಃ ಶೂನ್ಯನಾಗಿ ಇರುತ್ತೇನೆ. ನಿಮ್ಮ ಇರುವಿಕೆ ನನ್ನ ಮೂಲಕ ಸುರಿಯುತ್ತಿರುತ್ತದೆ. ನಾನು ಈವರೆಗೆ ಅರಿತಿರುವ ಸಂತೃಪ್ತಿಗಳಲ್ಲಿ ಇದು ಎಲ್ಲಕ್ಕಿಂತ ಮಿಗಿಲಾದುದಾಗಿದೆ. ಹೀಗಿರುವಾಗ ನೀವು ಹೊಡೆಯುತ್ತೀರಿ, ಹಠಾತ್ತನೆ ನಾನು ಮುಸಿ ಮುಸಿ ನಗುತ್ತಿದ್ದೇನೆ ಎನ್ನುತ್ತೀರಿ. ಉದಾಹರಣೆಗೆ, ನಾನು ಇಂದು ಬೆಳಿಗ್ಗೆ ಸೀನುವುದನ್ನು ತಪ್ಪಿಸಲು ಯತ್ನಿಸಿದೆ. ಕೆಲವೊಂದು ದಿನ ನನ್ನಿಂದ ನಿಟ್ಟುಸಿರುಗಳು ಹೊರಬಂದು ಬಿಡುತ್ತವೆ. ಏನು ಮಾಡಲಿ? ನೀವು ಅಷ್ಟು ಹತ್ತಿರ ಇರುವಾಗ ನಾನು ನಿಟ್ಟುಸಿರು ಬಿಡುತ್ತೇನೆ. ಆಗಲೂ ಸಹ ನೀವು ನಾನು ಮುಸಿ ಮುಸಿ ನಗುತ್ತಿದ್ದೇನೆ ಎನ್ನುತ್ತೀರಿ. ನೋಟ್ಸ್ಗಳನ್ನು ಬರೆದುಕೊಳ್ಳದೆ ಇರುವಂತೆ ನಟಿಸಿ ನಿಮ್ಮನ್ನು ಮೋಸಗೊಳಿಸುತ್ತಿದ್ದೇನೆ ಎಂದಾಗ ಅದು ತೀರಾ ಅತಿಯಾಗುತ್ತದೆ. ನನ್ನ ಜೀವನದಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಾಗಿ ಈ ನೋಟ್ಸ್ಗಳನ್ನು ಬರೆಯುವುದನ್ನು ನಾನು ಪ್ರೀತಿಸುತ್ತೇನೆ. ಇವುಗಳನ್ನು ಬರೆಯುವುದು ನನ್ನ ಮನಸ್ಸು ಕಲ್ಪಿಸಿಕೊಳ್ಳಲು ಸಾಧ್ಯವಾಗದಂತಹ ಸುಖಾನುಭವವಾಗಿದೆ. ನೀವು ನನ್ನನ್ನು ಮೂರ್ಖ ಎಂದಿದ್ದೀರಿ, ಅದು ನಿಜವೇ ಆಗಿದೆ. ನಾನು ಮೊದಲಿನಿಂದ ಕೊನೆಯವರೆಗೂ ನಿಮ್ಮ ಮೂರ್ಖನೇ ಆಗಿದ್ದೇನೆ. ನಾನು ಎಂದೂ ನಿಮಗೆ ಮೋಸ ಮಾಡಿಲ್ಲ, ದ್ರೋಹ ಬಗೆದಿಲ್ಲ, ಮುಸಿ ಮುಸಿ ನಗುವುದಾಗಲಿ ಮೋಸ ಮಾಡಲು ಪಿಸುಗುಟ್ಟುವುದಾಗಲಿ ಮಾಡಿಲ್ಲ. ಹಾಗೂ ನನ್ನಿಂದ ಎಷ್ಟು ಸಾಧ್ಯವೋ ಆದಷ್ಟನ್ನು ನಾನು ನೀಡಿದ್ದೇನೆ. ನನ್ನ ಈ ನೋವು ಪೆಟ್ಟಿನದಲ್ಲ, ಆದರೆ ಅನ್ಯಾಯದಂತೆ ಕಾಣುವ ನಿಮ್ಮ ಮಾತಿನಿಂದ ಉಂಟಾದುದು. ಪ್ರಿಯ ಓಶೋ, ನಾನು ನಿಮ್ಮ ಮೂರ್ಖ. ಪ್ರಸ್ತುತ ಕ್ಷಣದಲ್ಲಿ ಆಗಿರುವಷ್ಟು ಹಿಂದೆಂದೂ ಆಗಿರಲಿಲ್ಲ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಗೀತ್ ಭಾರತಿ. ಪ್ರಿಯ ಓಶೋ, ವಿಷಯ ಸೂಚನೆ: ನನ್ನ ಸರ್ವನಾಶ ಮಾಡಿದುದಕ್ಕೆ ಧನ್ಯವಾದಗಳು. ಅದು ನಿಮ್ಮನ್ನು ಇನ್ನಷ್ಟು ಆಳವಾಗಿ ಪ್ರೀತಿಸಲು ಅನುವಾಗಿಸಿದೆ. ಗೀತ್ ಭಾರತಿ. ವಿವಿಸು ವಿಶೇಷ ವಿಷಯ ಸೂಚನೆ: ದಯವಿಟ್ಟು ಈ ಒಳ್ಳೆಯ ಕೆಲಸವನ್ನು ಮುಂದುವರಿಸಿ ಎಂದೆಂದಿಗೂ. ಜೈ ಓಶೋ, ಜೈ ಜೈ ಓಶೋ.